ನಮಸ್ಕಾರ ವೀಕ್ಷಕರೇ, ನೀವು ನೋಡ್ತಾ ಇರೋದು Janara Koogu news. ನಾನು ನಿಮ್ಮ ಪುಷ್ಪಾ ಮುರುಗೇಶ್ ಜಿ. ಮತಕ್ಷೇತ್ರದಲ್ಲಿ ಐದು ವರ್ಷ ಮುಖ ತೋರಿಸದ ಸಂಸದ ರಮೇಶ್ ಜಿಗಜಿಣಗಿಯವರು ಚುನಾವಣೆ ಬಂದಾಗ ತಮ್ಮ ಮುಖ ಮುಂದೆ ಮಾಡಿ ಮತ ಕೇಳದೆ ಮೋದಿ ಮುಖ ನೋಡಿ ಓಟು ಕೇಳುತ್ತಿದ್ದಾರೆ. ಬಿಜೆಪಿಗರಿಗೆ ತಮ್ಮ ಮುಖ ತೋರಿಸಿ ಓಟು ಕೇಳುವ ನೈತಿಕತೆ ಉಳಿಸಿಕೊಂಡಿಲ್ಲ ಎಂದು ಕಾಂಗ್ರೆಸ್ ಮುಖಂಡ ಶಾಂತಗೌಡ ಪಾಟೀಲ್ ನಡಹಳ್ಳಿ ಆರೋಪಿಸಿದರು.
ಇವತ್ತು ರಮೇಶ್ ಜಿಗಜಿಣಗಿ ಅವರು ಈ ಮೊದೇ ಮೋದಿ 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 ಅಂತೆ ಮೋದಿ ಮುಖ ನೋಡಿ ಇವರು ಆ ಸಂಸತ್ತಿನಲ್ಲಿ ಉಂಡು ಮಕ್ಕಳಿಗೆ ಓಟ್ ಹಾಕೋಸನ. ನಾವು ಹೇಳ್ತಾ ಇರೋದು ಮೋದಿ ಮುಖ ನೋಡಿ ಸಂಸತ್ತಿನಲ್ಲಿ ಯಾವುದೋ ನಮ್ಮ ಜಿಲ್ಲೆಯ ಒಂದು ಸಮಸ್ಯೆಗಳ ಬಗ್ಗೆ ಚರ್ಚೆ ಮಾಡಲ್ಲ, ನಮ್ಮ ತಾಲೂಕಿನ ಸಮಸ್ಯೆಗಳ ಬಗ್ಗೆ ಚರ್ಚೆ ಮಾಡಲ್ಲ, ರೈತರ ವಿಷಯಗಳ ಬಗ್ಗೆ ಚರ್ಚೆ ಇಲ್ಲ.
ರೈಲ್ವೆ ಇಲ್ಲ, ರೈಲ್ ಇಲ್ಲ,
ಹಾ ಇವತ್ತು ನಮ್ಮದು ಬ್ರಿಟಿಷರ ಕಾಲದಲ್ಲಿನೇ ನಮ್ಮದು ಆಲಿಮಟ್ಟಿ ಟು ಯಾದಗಿರಿ ಆಗಿತ್ತು ರೈಲ್ವೆ. ಒಂದಿನನೂ ಅದ್ರ ಬಗ್ಗೆ ಮಾತಾಡಿಲ್ಲ,
ಡ್ಯಾಮಿನ ಬಗ್ಗೆ ಇಲ್ಲ.
ಆ ಡ್ಯಾಮಿನ ಬಗ್ಗೆ ಮಾತಾಡ್ತಾ ಇಲ್ಲ. ಇದು ರಾಷ್ಟ್ರೀಯ ಯೋಜನೆ ಹಾಕೋರಿ ಅಂತ ಹೇಳಕ್ ರೆಡಿ ಇಲ್ಲ.
ಅಂದ್ರೆ ನೀವು ಮೋದಿ ವಿರೋಧಿ ಅಂತ.
ಹೌದು, ನಮಗೆ ಇಲ್ಲಿ ಒಬ್ಬ ಒಳ್ಳೆ ನಾಯಕ ಬೇಕಾಗಿದ್ದಾರೆ. ಒಬ್ಬ ಒಳ್ಳೆ ನಮ್ಮ ಜಿಲ್ಲೆಯ ಸಮಸ್ಯೆಗಳನ್ನ ಎತ್ತಿ ಮಾತನಾಡುವಂತ ನಾಯಕ ನಮಗೆ ಬೇಕಾಗಿದ್ದಾರೆ.
ಅಂದ್ರೆ ಇಂಡಿಯಾ ಒಕ್ಕೂಟ ನಾಯಕರು ಯಾರು ಇಲ್ಲ ಅಂತೀರಿ?
ಯಾರು
ನಿಮ್ಮ ಇಂಡಿಯಾ ಒಕ್ಕೂಟದಲ್ಲಿ
ಇಂಡಿಯಾ ಒಕ್ಕೂಟದ ನಾಯಕರು ಇದ್ದಾರೆ, ಅದಾರೆ, ಯಾಕಿಲ್ಲ?
ಪ್ರಧಾನಿ ಆಗುವಂತ ಅರ್ಹತೆ ಯಾರಿಗೂ ಇಲ್ಲ.
ಈಗ ಜನ ಅಧಿಕಾರ ಕೊಟ್ಟ ಮೇಲೆ ಗೊತ್ತಾಗಲ್ಲ. ಈಗ ನಿಮಗೆ ಮೋದಿಯವರಿಗೆ ಅಧಿಕಾರ ಕೊಟ್ಟಿದ್ದಾರೆ, ಮೋದಿಯವರು ಹೆಂಗ್ ಕೆಲಸ ಮಾಡಿದಾರೆ ಅಂತ ನಿಮ್ಗೆ ಗೊತ್ತಾಗಿದೆ. ಒಂದ್ಸಲ ಇಂಡಿಯಾ ಒಕ್ಕೂಟದಲ್ಲಿ ನೀವು ಅಧಿಕಾರ ಕೊಟ್ಟಾಗ ಅವಾಗ ಗೊತ್ತಾಗತ್ತೆ ನಿಮಗೆ. ಜನ ಅಧಿಕಾರ ಕೊಡ್ಲಾರ ಹೆಂಗ್ ಗೊತ್ತಾಗತ್ತೆ ಹೇಳಿ ನೀವು? ಹೇಳ್ತಾ ಇದ್ದೀನಿ, ಇವತ್ತು ರೈತರಲ್ಲಿ ಇವತ್ತು ನೂರಕ್ಕೆ ಸಿಕ್ಸ್ಟಿ ಫೈವ್ ಪರ್ಸೆಂಟೇಜ್ ಜನ ನಾವು ಕೃಷಿಯನ್ನು ಅವಲಂಬನೆ ಆಗಿದ್ದೀವಿ. ಈ ದೇಶದಲ್ಲಿ ನೂರಕ್ಕೆ ಅರವತ್ತೈದು ಪರ್ಸೆಂಟೇಜ್ ಜನ ನಾವು ಕೃಷಿ ಒಳಗಿದ್ದೀವಿ. ನಾ ಕೇಳ್ತಾ ಇದ್ದೇನೆ, ಇವತ್ತು ಅನಿಲ್ ಅಂಬಾನಿ, ಅದಾನಿ ಸುಮಾರು ಲಕ್ಷ ಲಕ್ಷ ಕೋಟಿಗಟ್ಟಲೆ ಇವತ್ತು ಉದ್ಯಮದ ಸಾಲ ಮನ್ನಾ ಮಾಡಿದ್ದಾರೆ, ರೈಟ್ ಅಪ್ ಮಾಡಿದ್ದಾರೆ. ಅದೇ ರೈತರದ್ದು ಒಂದು ರೂಪಾಯಿನೂ ಕೂಡ ಮನ್ನಾ ಮಾಡಿಲ್ಲ. ಇದ್ರ ಬಗ್ಗೆ ನಾವು ವಿರೋಧ ಮಾಡ್ತೀವಿ. ಆರ್ ಎಸ್ ನ ಪ್ರಮುಖ ಮುಖಂಡರು ನಿಮ್ಮ ಹಳೆಯವರು ಯಾರು? ಹಾ, ಎಲ್ ಕೆ ಅಡ್ವಾಣಿ ಅವರ ಹಳೆಯ ಯಾರಿದ್ದಾರೆ? ಮುರಳಿ ಮನೋಹರ್ ಜೋಶಿ, ಸುಬ್ರಹ್ಮಣ್ಯ ಸ್ವಾಮಿ, ಮೋಹನ್ ಭಗವತ್. ನೀವು ಬೀಗ್ರು ಯಾರು ಹೇಳ್ರಪ್ಪ ನೋಡು. ಹಾ, ನೀವು ರಾತ್ರಿ ರಾತ್ರಿ ಹೋಗಿ ಮನೆಯೊಳಗೆ ಹೋಗಿ ಬಿರಿಯಾನಿ ತಿಂದು ಬರ್ತೀರಿ, ಬೀಗರು ಬೀಗರು ಅಂತೇಳಿ. ಇಲ್ಲಿ ಹೊರಗೆ ಬಂದಕ್ರೆ ನೀವು ಹಿಂದೂ ಮುಸ್ಲಿಂ ಅಂತ ಜಗಳ ಹಚ್ತೀರಿ. ಅನೇಕ ಹಿಂದೂಗಳು ಹಿಂದೂಗಳನ್ನು ಕೊಲೆ ಆಗಿದ್ದಾವೆ. ಇವತ್ತು ಯಾಕೆ ಇಷ್ಟು ಇಶ್ಯೂ ಆಗ್ತಾ ಇದೆಪ್ಪ ಅಂತಂದರೆ, ಇವತ್ತು ಈ ದೇಶದಲ್ಲಿ ಒಬ್ಬ ಮುಸ್ಲಿಂ ವ್ಯಕ್ತಿ ಹಿಂದೂಗಳನ್ನು ಕೊಲೆ ಮಾಡಿದ್ರೆ ಸ್ವಲ್ಪ ಜಾಸ್ತಿ ಇದು ಫೋಕಸ್ ಆಗ್ತದೆ. ಅದೇ ಹಿಂದೂಗಳು ಹಿಂದೂಗಳು ಕೊಲೆ ಮಾಡಿದ್ರೆ ಫೋಕಸ್ ಆಗೋದೇ ಇಲ್ಲ.
ಇದು ಇವತ್ತು ನಡೀತಾ ಇರೋದು. ನಾ ಹೇಳ್ತಾ ಇರೋದು ಕೊಲೆ ಕೊಲೆನೇ. ಇವತ್ತು ಯಾರೇ ಮಾಡಲಿ, ಹಿಂದೂನ ಮಾಡಲಿ, ಮುಸ್ಲಿಮನ ಮಾಡಲಿ, ಕ್ರಿಶ್ಚಿಯನ್ ಮಾಡಲಿ, ಕೊಲೆ ಕೊಲೆನೇ. ಅದಕ್ಕೆ ತಕ್ಕ ಶಿಕ್ಷೆ ಆಗಲೇಬೇಕು. ಅಂದಾಗ ಮಾತ್ರ ಸಮಾಜದಲ್ಲಿ ಬದಲಾವಣೆ ಬರ್ಲಿಕ್ಕೆ ಸಾಧ್ಯ ಅನ್ನುವಂಥ ಮಾತನ್ನ ನಾನು ಹೇಳಕ್ ಬಯಸ್ತಾ ಇದ್ದೇನೆ.
ಸೋಮವಾರ ಕಾಂಗ್ರೆಸ್ ಅಭ್ಯರ್ಥಿ ರಾಜು ಆಲ್ಗೂರ್ ಪರವಾಗಿ ಮತಯಾಚನೆಗೆ ತೆರಳುವುದಕ್ಕ ಮುನ್ನ ಸುದ್ದಿಗೋಷ್ಠಿಯಲ್ಲಿ ಅವರು ಮಾತನಾಡಿದರು. ನಟಿ ಶ್ರುತಿ ಮೇಡಂ ಎಲ್ಲೆಲ್ಲೋ ಹೋಗ್ತಿರಬಹುದು, ಶಕ್ತಿ ಯೋಜನೆಯನ್ನ ಟೀಕಿಸುವ ಭರದಲ್ಲಿ ಬಡ ಮಹಿಳೆಯರನ್ನ ಅವಮಾನಿಸುತ್ತಿದ್ದಾರೆ. ನಮ್ಮ ಮಹಿಳೆಯರು ಬಡವರು, ಅವರು ಶಕ್ತಿ ಯೋಜನೆಗಳಲ್ಲಿ ಬಸ್ಗಳಲ್ಲಿ ದುಡಿಯೆಂದು, ಸಂಬಂಧಿಕರ ಯೋಗಕ್ಷೇಮ ವಿಚಾರಿಸಲೆಂದೋ ಪವಿತ್ರ ದೇವಸ್ಥಾನಗಳಿಗೆ ನಮ್ಮ ಬಡ ಹೆಣ್ಣು ಮಕ್ಕಳು ಹೋಗುತ್ತಾರೆ ಹೊರತು ಎಲ್ಲೆಲ್ಲಿಯೋ ಹೋಗುವುದಿಲ್ಲ. ಅದೇನಿದ್ದರೂ ಶ್ರುತಿ ಮೇಡಂನಂತವರು ಎಲ್ಲೆಲ್ಲೋ ಹೋಗುತ್ತಿರಬಹುದು ಎಂದು ಶಾಂತಗೌಡ ಪಾಟೀಲ್ ನಡಹಳ್ಳಿ ವ್ಯಂಗ್ಯವಾಡಿದರು.
ಮೇಡಮ್ ಅವ್ರು ಹೇಳ್ತಾರೆ ಏನಂತಂದ್ರೆ, ಈ ಹೆಣ್ಮಕ್ಳು ಅಡಿಗೆ ಮನೆಗೆ ಅಟ್ಟೆ ಲಾಯಕ. ಅಂದ್ರೆ ಹೆಣ್ಮಕ್ಳು ಅಡಿಗೆ ಮನೆಗೆ ಅಟ್ಟೆ ಲಾಯಕು. ಈ ಫ್ರೀ ಬಸ್ ಪಾಸ್ ಕೊಟ್ಟಾರ ಅಂತ ಹೇಳಿ ಎಲ್ಲೋ ದೇವಸ್ಥಾನಕ್ಕೆ ಹೋದ್ರೆ ಎಲ್ಲೆಲ್ಲೋ ಹೊರಟ್ಬಿಟ್ಟವನು. ನಾ ಹೇಳ್ತಾ ಇದ್ದೇನೆ, ಈ ರೀತಿ ನೀವು ಒಬ್ಬ ಹೆಣ್ಣು ಮಗಳಾಗಿ ಈ ಹೆಣ್ಣು ಮಕ್ಕಳ ಬಗ್ಗೆ ಈ ರೀತಿ ಹಗುರವಾಗಿ ಮಾತನಾಡೋದು ಸರಿಯಲ್ಲ ಅನ್ನುವಂಥ ಮಾತನ್ನು ನಾನು ಹೇಳಕ್ಕೆ ಬಯಸ್ತಾ ಇದ್ದೇನೆ. ಅದಕ್ಕೆ ಶ್ರುತಿ ಮೇಡಮ್ ಅವರು ನಾನು ಹೇಳ್ತಾ ಇದ್ದೇನೆ, ನಮ್ಮ ರಾಜ್ಯದ ಹೆಣ್ಣು ಮಕ್ಕಳು ಇವತ್ತು ಯಾರು ಯಾರು ಬಡವರಿದ್ದಾರೆ, ಬಡ ಹೆಣ್ಣು ಮಕ್ಕಳಿದ್ದಾರೆ, ಅವರು ಕೆಂಪು ಬಸ್ನಲ್ಲಿ ಅಡ್ಡಾಡ್ತಾರೆ. ಯಾರು ಶ್ರೀಮಂತರು ಯಾರು ಕೆಂಪು ಬಸ್ನಲ್ಲಿ ಅಡ್ಡಾಡಲ್ಲ. ಬಡವರು ಪಾಪ ಅವ್ರಿಗೆ ಜೀವನ ನಡೆಸೋದು ಕಷ್ಟ ಇರ್ತದೆ, ಅಂಥವರೆಲ್ಲ ಕೆಂಪು ಬಸ್ನಲ್ಲಿ ಅಡ್ಡಾಡ್ತಾ ಇದ್ದಾರೆ ಅಷ್ಟೇ. ಅದನ್ನು ಬಿಟ್ಕೊಂಡು ಯಾರು ಹೆಣ್ಮಕ್ಳು ಭಾಳ ಆದರೆ ಎಲ್ಲೋ ಅತ್ತಿ ಮನೆಗೋ, ಎಲ್ಲೋ ಅಕ್ಕನ ಮನೆಗೋ, ತಮ್ಮನ ಮನೆಗೋ ಅಥವಾ ಎಲ್ಲೋ ದೇವಸ್ಥಾನಕ್ಕೆ ಹೋಗಿರ್ತಾರೆ. ಅದಕ್ಕೆ ಇವ್ರು ಹೇಳ್ತಾ ಇದ್ದಾರೆ ಎಲ್ಲೆಲ್ಲೋ ಹೋಗ್ತಾರೆ. ಬಹುಶಃ ನನಗನ್ನಿಸ್ತದೆ ಎಲ್ಲೆಲ್ಲೋ ಹೋಗುವಂತಹ ಗುಣಗಳು ಬಹುಶಃ ಶ್ರುತಿ ಮೇಡಮ್ ಅವ್ರಿಗೆ ಇರ್ಬೇಕಂತ ಅನಿಸ್ತೈತಿ. ನಮ್ಮ ರಾಜ್ಯದ ಹೆಣ್ಣು ಮಕ್ಕಳ ಹತ್ರ ಏನಿಲ್ಲ, ಅವ್ರಿಗಿರ್ಬೇಕು. ಅದಕ್ಕೆ ಅವ್ರು ಹೇಳಕತ್ತಾರ ಅಷ್ಟೇ.
ಮುಖಂಡರಾದ ಬಹದ್ದೂರ್ ರಾಠೋಡ್, ತಿಪ್ಪಣ್ಣ ದೊಡ್ಮನಿ, ಲಕ್ಷ್ಮಣ್ ವಡ್ಡರ್, ಚನ್ನಪ್ಪ ವಿಜಯಕರ್, ಸಿದ್ದು ಕಟ್ಟಿಮನಿ, ವೀರೇಶ್ ಭಜಂತ್ರಿ ಮೊದಲಾದವರು ಉಪಸ್ಥಿತರಿದ್ದರು.
ಇನ್ನಷ್ಟು ಸುದ್ದಿಗಾಗಿ ನೋಡ್ತಾ ಇರಿ Janara Koogu YouTube channel. ಇದು ನಿಮ್ಮದೇ ಧ್ವನಿ. ಸಬ್ಸ್ಕ್ರೈಬ್ ಮಾಡಲು ಮರೆಯಬೇಡಿ.